ಸುಳ್ಳು NCRಗಳು, ಸುಳ್ಳು FIRಗಳು, ಸುಳ್ಳು ಕೇಸ್ಗಳು, ಸುಳ್ಳು ವಿಚಾರಣೆಗಳು, ಬ್ಲ್ಯಾಕ್ ಮೇಲ್ಗಳು ಎಲ್ಲಿಗೆ ಬಂದು ನಿಂತು ನಮ್ಮ ಕರ್ನಾಟಕ ರಾಜ್ಯ? ಗೌರವಾನ್ವಿತ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳ, ನಿಮ್ಮದೇ ಇಲಾಖೆಯಲ್ಲಿ ಆಗಿರುವಂತಹ ಫಾಲ್ಸ್ ಕೇಸ್ಗಳ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ನಿಮ್ಮ ಆರಕ್ಷಕರು ದಾಖಲಿಸ್ತಿರೋ ಕೇಸ್ಗಳೆಲ್ಲ ಸತ್ಯವಾಗಿರುವಂಥದ್ದ? ಕೇಸ್ಗಳ ಸತ್ಯಾಸತ್ಯತೆ, ವಿಚಾರಣಾ, ತನಿಖೆ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ನಿಮಗೇನಾದ್ರೂ ಗೊತ್ತಿದೆಯಾ? ರಾಜ್ಯದ ಗೃಹ ಮಂತ್ರಿಗಳ, ಒಂದು ಸಾಧಾರಣ NCR ಒಂದು ಕುಟುಂಬವನ್ನು ಹಾಳು ಮಾಡುತ್ತೆ ಅಂದ್ರೆ ನಂಬ್ತೀರಾ?
ನನಗೆ ಮೊನ್ನೆ ಗೊತ್ತಿಲ್ಲ ಮಿನಿಸ್ಟರ್ ಅಂತ ಹಾಕಿದ್ರು. ನನಗೆ ವಿಷಯಗಳು ಗೊತ್ತಿದೆ, ಗೊತ್ತಿಲ್ಲ ಅಂತಲ್ಲ. ಅದನ್ನು ನಾನು ಪಬ್ಲಿಕ್ಕಲ್ಲಿ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ಕಾನೂನು ಅಡ್ಡ ಬರುತ್ತೆ. ಆದರೆ ನನಗೆ ಗೊತ್ತಿದೆ, ನಾನು ಅದನ್ನು ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ ಅಂತಾನೆ ಹೇಳ್ತೀನಿ.
ಎಸ್, ಗೃಹ ಮಂತ್ರಿಗಳೇ, ನೀವು ನಂಬಲೇಬೇಕಾಗಿರುವಂತಹ ಸುದ್ದಿಯನ್ನು ನಾನು ಹೇಳಕ್ ಹೊರಟಿದ್ದೀನಿ. ತಾವುಗಳು ನೋಡ್ತೀರಾ ಅಂತ ಕೂಡ ನಾನು ಭಾವಿಸ್ತೀನಿ. ಒಂದು ಸಾಧಾರಣ NCR ಒಂದು ಅಮಾಯಕ ಕುಟುಂಬವನ್ನು ಹಾಳು ಮಾಡುತ್ತೆ ಅಂದ್ರೆ ಹೇಗ್ರಿ? NCR ಅಂದ್ರೆ ಏನು ಅಂತಾನೆ ಗೊತ್ತಿದ್ದಲ್ಲಿ NCR ದಾಖಲಿಸುವಂತಹ ಆರಕ್ಷಕರು ಅಥವಾ ಇನ್ಯಾವುದೋ ಕೇಸ್ಗೆ ಸಪೋರ್ಟ್ ಆಗೋಕ್ಕೋಸ್ಕರ NCR ದಾಖಲಿಸುವಂತಹ ಆರಕ್ಷಕರು ಇನ್ನು ಎಷ್ಟು ಮನೆ ಹಾಳು ಮಾಡ್ತಾರೆ ಅನ್ನೋಂಥದ್ದು ತಮಗೆ ಗೊತ್ತಿದೆಯಾ? ಏನು ಉತ್ತರವನ್ನ ಕೊಡ್ತೀರಾ ಮಾನ್ಯ ಗೌರವಾನ್ವಿತ ಗೃಹ ಮಂತ್ರಿಗಳೇ? ಯಾವುದೋ ಸುಳ್ಳು ದೂರನ್ನ ದಾಖಲಿಸೋದಕ್ಕೆ ಸಾಕ್ಷಿ ಇಲ್ಲ, ನಿಮ್ಮ ಆರಕ್ಷಕರೇ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಏನ್ ಸ್ವಾಮಿ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಮಸ್ಕಾರ. NCR 271/22 ಯಾವ ಪೊಲೀಸ್ ಠಾಣೆಯಲ್ಲಿ ದಾಖಲಾಯಿತು ಅನ್ನುವಂಥದ್ದು ಬೇಡ, ಯಾವ ಕಾರಣಕ್ಕಾಗಿ ದಾಖಲಾಯಿತು ಅನ್ನುವಂಥದ್ದು ಬೇಡ. ಆದ್ರೆ ಆ NCR ನಲ್ಲಿ ಉಲ್ಲೇಖ ಆಗಿರುವಂಥದ್ದು ಏನಿದೆ? ಏನೋ ದೂರು, ಏನೋ ಪ್ರತ್ಯುತ್ತರ, ಇನ್ನೊಂದೇನೋ ಹಿಂಬರಹ. ಗೃಹ ಮಂತ್ರಿಗಳ, ಇದಕ್ಕೆ ನಿಮ್ಮ ಪ್ರತ್ಯುತ್ತರ ಏನು? NCR ಅಂದ್ರೆ ಸಾಮಾನ್ಯವಾದದ್ದ? ಹೋಗ್ಲಿ, FIR ಅಂದ್ರೆ ಸಾಮಾನ್ಯವಾದದ್ದ? FIR ದಾಖಲಾದ ಮೇಲೆ ಒಂದು ಆಂಟಿಸಿಪೇಟರಿ ಬೇಲ್ ತಗೊಳಕ್ಕಾಗ್ಲಿ, ಅಥವಾ ಮಾನ್ಯ ನ್ಯಾಯಾಲಯಕ್ಕೆ ಅಲ್ದಾಡೋಕ್ಕಾಗ್ಲಿ, ಅಥವಾ ವಕೀಲರಿಗೆ ಫೀಸ್ ಕೊಡೋದಕ್ಕಾಗ್ಲಿ ಅಮಾಯಕರು ಎಲ್ಲಿಂದ ತರ್ತಾರೆ ಸ್ವಾಮಿ ದುಡ್ಡನ್ನ?
ಇದು ಯಾವ ಥರದ ಭಾಗ್ಯ? ಸುಳ್ಳು FIR ಭಾಗ್ಯನ ಅಥವಾ ಸುಳ್ಳು ಚಾರ್ಜ್ ಶೀಟ್ ಭಾಗ್ಯನ? ಇತ್ತೀಚಿನ ದಿನಗಳಲ್ಲಿ ನಿಮ್ಮದೇ ಆರಕ್ಷಕರು ಫಾಲ್ಸ್ ಕೇಸ್ ಹಾಕೋಕ್ಕೋಸ್ಕರ ಲಂಚ ತಗೊಂಡು ಲೋಕಾಯುಕ್ತ ಕೈಲಿ ಸಿಗಾಕೊಂಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. KP Agrahara police ಠಾಣೆ ಇನ್ಸ್ಪೆಕ್ಟರ್ ಕತೆ ತಮಗೆ ಗೊತ್ತಿದೆ. ನಿಮ್ಮ DGIG ಏನ್ ಮಾಡಿದ್ರು ಅನ್ನುವಂಥದ್ದು ಗೊತ್ತಿದೆ. ಆದ್ರೂ ಕೂಡ ನಿಮ್ಮ ಪೊಲೀಸ್ನವ್ರ ವಹಿಸ್ಕೊಂಡು ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಮಾನ್ಯ ಗೌರವಾನ್ವಿತ ಗೃಹ ಮಂತ್ರಿಗಳೇ? ರಾಜ್ಯದ ಜನತೆಯ ಪಾಡೇನು? ಹೋಗ್ಲಿ, ಸೂಕ್ತ ನ್ಯಾಯ ಆದ್ರೂ ನ್ಯಾಯಾಲಯದಲ್ಲಿ ಸಿಗ್ತಾ ಇದೆಯಾ? ಏನೋ ಫಾಲ್ಸ್ ಕೇಸು ಲಂಚ ತಗೊಂಡೋ ಮತ್ತೊಂದು ತಗೊಂಡೋ ಏನೋ ಮಾಡಿರ್ತಾರೆ, ಅದ್ ಮಾಡಿರೋ ತಪ್ಪನ್ನು ಕೂಡ ತಿದ್ಕೊಳ್ಳೋಕೆ ಏನ್ ಸ್ವಾಮಿ ದೊಡ್ಡ ರೋಗ? ತಪ್ಪನ್ನೇ ಸರಿ ಮಾಡೋಕೆ ಹೊರಟಿರುವಂತ ನಿಮ್ಮ ಆರಕ್ಷಕರ ಬಗ್ಗೆ ಏನ್ ಹೇಳ್ತೀರಾ ಗೃಹ ಮಂತ್ರಿಗಳೇ? ರಾಜ್ಯದ ಜನತೆ ಏನ್ ಪಾಪ ಮಾಡಿ ನಿಮ್ಮಂತವ್ರ ಕೈಲಿ ಸಿಗಾಕೊಂಡಿದ್ದಾರೆ? ನನ್ನೆಲ್ಲಾ ಪ್ರಶ್ನೆಗಳಿಗೂ ಖಂಡಿತವಾಗ್ಲೂ ಉತ್ತರ ಬೇಕು ಮಾನ್ಯ ಗೌರವಾನ್ವಿತ ಗೃಹ ಮಂತ್ರಿಗಳೇ. ಸುಳ್ಳು NCRಗಳು, ಸುಳ್ಳು FIRಗಳು, ಸುಳ್ಳು ಕೇಸ್ಗಳು, ಸುಳ್ಳು ವಿಚಾರಣೆಗಳು, ಬ್ಲ್ಯಾಕ್ ಮೇಲ್ಗಳು ಎಲ್ಲಿಗೆ ಬಂದು ನಿಲ್ತು ನಮ್ಮ ಕರ್ನಾಟಕ ರಾಜ್ಯ? ನೀವು ಕೊಡುವಂತಹ ಸಮಜಾಯಿಷಿ ಏನಿದಕ್ಕೆ ಉತ್ತರ ಕೊಡಬೇಕು ಮಾನ್ಯ ಗೌರವಾನ್ವಿತ ಗೃಹ ಮಂತ್ರಿಗಳೇ. NCR 271 ಏನ್ ಹೇಳ್ದೆ ನಾನು, ಆ ವಿಚಾರವಾಗಿ ಸಂಪೂರ್ಣವಾಗಿ ಏನ್ ನಡೀತು ಅಂತ ಹೇಳಿ ಮತ್ತೊಮ್ಮೆ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಏನು ಆ 271 NCR ಅದರಲ್ಲಿ ಏನಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಕ್ಕಾದ್ರೆ ದಯವಿಟ್ಟು ಪ್ರಯತ್ನ ಪಡಿ. ಹಾಗೆ ನಮ್ಮ ರಾಜ್ಯದ ಜನತೆಗೆ ಸೂಕ್ತ ನ್ಯಾಯಗಳನ್ನು ಕೊಡಿಸುವಂತಹ ಕೆಲಸವನ್ನ ಇನ್ನಾದರೂ ಮಾಡಿ ಅಂತ ಹೇಳಿ ಈ ಮೂಲಕ ಕೇಳ್ತಾ ಇದ್ದೀನಿ. ನಮಸ್ಕಾರ.